Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತಾ ಇದ್ದೀನಿ. ಸೊ ಫಸ್ಟು ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನೋಡಿ, ಇಲ್ಲಿ ನಾನು ಸೀರೆನು ಮತ್ತು ಬ್ಲೌಸ್ ತೋರಿಸ್ತಾ ಇದ್ದೀನಲ್ಲ, ಇದು ಬಂದು ನಮ್ಮ ಚಿಕ್ಕ ಬೇಬಿಗೆ ಹೊಲಿಯೋಕ್ಕೆ ಅಂತ. ಅಂದರೆ ನನ್ನ ಚಿಕ್ಕ ಬೇಬಿಗೆ ರಾಣಿ ದುರ್ಗಾಬಾಯಿದು ಗೆಟಪ್ ಹಾಕಬೇಕು ಅಂತ ಹೇಳಿದರು. ಅದು ಕಾಸ್ಟ್ಯೂಮ್ಗೆ ಬ್ಲೌಸ್ ಬೇಕಲ್ವ ಅವಳಿಗೆ, ಅದಕ್ಕೆ ಸ್ಟಿಚ್ ಮಾಡೋಣ ಅಂತ ನಾನು ಹೊಲಿತಾ ಇದ್ದೀನಿ. ನಾನಂತೂ ನನ್ನ ಚಿಕ್ಕ ಬೇಬಿಗೆ ಫಸ್ಟ್ ಟೈಮ್ ಬ್ಲೌಸ್ ಹೊಲಿತಾ ಇದ್ದೀನಿ. ಅಂದರೆ ಇದು ಲಂಗ ಬ್ಲೌಸ್ ಬರುತ್ತಲ್ವ, ಅದನ್ನೆಲ್ಲ ಹೊಲ್ದಿದ್ದೀನಿ. ಸೊ ಈ ಥರ ಸ್ಯಾರಿಗೆ ಬ್ಲೌಸು ಇವತ್ತೇ ಫಸ್ಟ್ ಟೈಮ್ ಹೊಲ್ದಿದ್ದು ನಾನು. ಸೊ ಹೇಗೆ ಬರುತ್ತೋ ಏನೋ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಅಂದರೆ ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿ ಬಂದಿತ್ತು. ಸೊ ಯಾರೆಲ್ಲ ಫಸ್ಟು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಹೊಸದಾಗಿ, ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಟ್ಟು ಹಾಗೇನೆ ನಂಗೆ ಸಪೋರ್ಟ್ ಮಾಡಿ. ಸೊ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಈ ಥರ ಸೀರೆ ಉಡಿಸ್ಬೇಕಂದ್ರೆ ತುಂಬಾ ಕಷ್ಟ. ಲಾಸ್ಟ್ ಟೈಮು ಝಾನ್ಸಿ ರಾಣಿ ಲಕ್ಷ್ಮೀ ಬಾಯ್ದು ಹೇಳಿದ್ರು. ಆವಾಗ ನಾನು ನಾರ್ಮಲಾಗಿ ಲಂಗ ಬ್ಲೌಸ್ ಬರುತ್ತಲ್ವ, ಆ ಬ್ಲೌಸ್ ಹಾಕ್ಬಿಟ್ಟು ಸೀರೆ ಉಡಿಸಿ ಕಳಿಸಿದ್ದೆ. ನೋಡಿ, ಇವಳು ನಾನು ಸ್ಪೆಷಲ್ ಬೇಬಿ, ದೊಡ್ಡ ಮಗಳು, ಇವಳಿಗೆ ಮಾತು ಬರಲ್ಲ, ಅದಕ್ಕೆ ಸ್ಪೆಷಲ್ ಬೇಬಿ ಅಂತ ಕರೆಯೋದು. ಇವಳಿಗೆ ನಾರ್ಮಲಾಗಿ ಸ್ಕೂಲ್ಗೆ ಹೋಗೋವಾಗೆಲ್ಲ ಟೀ ಶರ್ಟು ಪ್ಯಾಂಟೇ ತುಂಬ ಜಾಸ್ತಿ ಹಾಕೋದು, ಕಂಫರ್ಟಬಲ್ ಇರಲ್ಲ ಅವಳಿಗೆ ಫ್ರಾಕ್ ಎಲ್ಲ ಹಾಕಿದ್ರೆ. ಸೊ ಇವತ್ತು ಇಂಡಿಪೆಂಡೆನ್ಸ್ ಡೇ ಆದ್ದರಿಂದ ಸ್ವಲ್ಪ ಚೆನ್ನಾಗಿ ರೆಡಿ ಮಾಡಿಸ್ದೆ. ಸೊ ಇನ್ನು ನನ್ನ ಚಿಕ್ಕ ಬೇಬಿ ವಿಷಯಕ್ಕೆ ಬಂದರೆ ನೋಡಿ, ಫೈನಲಿ ಈ ಥರ ಇದೆ ಲುಕ್ಕು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಸ್ಕೂಲ್ ಹತ್ರ ಫಂಕ್ಷನ್ ಅಲ್ವಾ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ದೀನಿ ರೋಡಲ್ಲಿ. ಯಾವಾಗಲೂ ಸ್ಕೂಲ್ಗೆ ಡ್ರಾಪ್ ಅವರಪ್ಪನೇ ಮಾಡೋರು, ಇವತ್ತು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋಡಿ, ಫೈನಲಿ ಸ್ಕೂಲ್ ಹತ್ರ ಬಂದ್ವಿ. ಮನೆಯಿಂದ ಏನು ತುಂಬ ದೂರ ಏನಾಗಲ್ಲ ಸ್ಕೂಲು, ಸ್ವಲ್ಪ ದೂರ ಅಷ್ಟೇ. ಸೊ ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿತ್ತು. ಸೊ ಲಾಸ್ಟ್ ಇಯರ್ ಏನು ಮಾಡಿದ್ರಂದರೆ, ಅವ್ರು ಹೇಳಿರೋ ಟೈಮಿಂಗ್ಸ್ಗೆ ನಾವು ಹೋಗಿದ್ದಕ್ಕೆ ತುಂಬ ಲೇಟಾಗಿ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು. ಸೊ ಹಾಗಾಗಿ ನಾವು ಸುಮ್ಮನೆ ಬೇಗ ಹೋಗಿ ವೆಯ್ಟ್ ಮಾಡೋದೇನಕ್ಕೆ ಅಂತ ಸ್ವಲ್ಪ ಲೇಟಾಗಿ ಬಂದ್ವಿ. ಬರೋಷ್ಟೊತ್ತಿಗೆ ಫಂಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಮ್ಮ ತೇಜ್ ಅವ್ರ ಪರ್ಫಾರ್ಮೆನ್ಸ್ ಅವರು ಸ್ಕೂಲು ಇದು ಕ್ಲಾಸ್ದೆಲ್ಲ ಆಗ್ಬಿಟ್ಟಿತ್ತು. ಆಮೇಲೆ ನನಗಂತೂ ತುಂಬಾ ಬೇಜಾರಾಯಿತು, ಅಯ್ಯೋ ಇಷ್ಟೆಲ್ಲ ಕಷ್ಟಪಟ್ಟು ಬ್ಲೌಸ್ ಹೊಲಿದು ಇಷ್ಟೆಲ್ಲ ರೆಡಿ ಮಾಡಿಸಿ ಏನಪ್ಪ ಏನು ಪ್ರಯೋಜನ ಇಲ್ದಿರ ಆಗ್ಬಿಡ್ತಲ್ಲಪ್ಪ ಅಂದ್ಬಿಟ್ಟು ಅಂದ್ಕೊಂಡೆ. ಸೊ ಆಮೇಲೆ ಒಂದು ನಾಲ್ಕೈದು ಮಕ್ಕಳೇ ಲೇಟಾಗಿ ಬಂದಿದ್ದರು. ಆಮೇಲೆ ಮತ್ತೆ ಸ್ಟೇಜ್ ಮೇಲೆ ಕರೆಸ್ಬಿಟ್ಟು ಅವ್ರದ್ದು ಸ್ಪೀಚು ಹೇಳಿಸಿದ್ರು ಅಷ್ಟೇ. ಸೊ ಆ ಕ್ಲಿಪ್ಪನ್ನು ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಇವಾಗ ಕೆಲವೊಂದು ಮಕ್ಕಳದೆಲ್ಲ ಡ್ಯಾನ್ಸ್ ಇರುತ್ತಲ್ವ, ಸೊ ನೋಡಿ ಅದು ಡ್ಯಾನ್ಸ್ ಎಲ್ಲ ನಡೀತಾ ಇದೆ.
ಸೊ
ನಾನಂತೂ ಜಾಸ್ತಿ ಎಲ್ಲ ಏನು ವಿಡಿಯೋ ಮಾಡ್ಕೊಂಡಿಲ್ಲ. ನಾನಂತೂ ಇವತ್ತು ಬೆಳಗ್ಗೆ ಅಂತೂ ತುಂಬ ಬೇಗನೆ ಎದ್ದೆ, ಅದಕ್ಕೆ ಲೈಟಾಗಿ ಸ್ವಲ್ಪ ತಲೆನೋವು ಬರ್ತಿತ್ತು. ಸೊ ನಾನು ಚಿಕ್ಕ ಬೇಬಿಗೆಲ್ಲ ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡಬೇಕಲ್ವ, ಸೊ ಹಾಗಾಗಿ ನೋಡಿ ನಾಲ್ಕೈದು ಮಕ್ಕಳು ಅಂತ ಹೇಳಿದ್ನಲ್ವ, ನೋಡಿ ಇವಾಗ ಸ್ಪೀಚ್ ಹೇಳಿಸ್ತಾ ಇದ್ದಾರೆ. ಲಾಸ್ಟಲ್ಲಿ ನಮ್ಮ ಚಿಕ್ಕ ಬೇಬಿ, ನಾನು ಸ್ಪೀಚೆಲ್ಲ ನನ್ನ ಚಿಕ್ಕ ಬೇಬಿ ಮರ್ತೋಗ್ತಾಳೇನೋ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ, ಆದರೆ ಮರ್ತೋಗ್ಲಿಲ್ಲ ಅವಳು, ಎಲ್ಲ ಕರೆಕ್ಟಾಗಿ ಹೇಳಿದ್ಲು. ಸೊ ಲಾಸ್ಟ್ ಇಯರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿದು ಕಾಸ್ಟ್ಯೂಮ್ ಕೊಟ್ಟಿದ್ದರು, ಈ ಸರಿ ರಾಣಿ ದುರ್ಗಾಬಾಯಿದು ಕಾಸ್ಟ್ಯೂಮ್ ಕೊಟ್ಟಿದ್ದಾರೆ. ಸೊ ಆಮೇಲೆ ಜಾಸ್ತಿ ಹೊತ್ತೇನು ಇರಲ್ಲ ಫಂಕ್ಷನ್ನು, ಸ್ವಲ್ಪ ಹೊತ್ತು ಅಷ್ಟೇ. ಆಮೇಲೆ ಸ್ವೀಟ್ಸ್ ಎಲ್ಲ ಕೊಟ್ಟರು, ಸ್ವೀಟ್ಸ್ ಎಲ್ಲ ತೊಗೊಂಡು ಆಮೇಲೆ ನಾವು ಅಲ್ಲಿಂದ ಹೊರಟು ವಾಪಸ್ ಬಂದುಬಿಟ್ವಿ ಮನೆಗೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಬಾಯ್.